ಮಂಜುನಾಥ್ ಅವರೇ, ಕಳೆದ ಸಂಚಿಕೆಯಲ್ಲಿ ಪಾರ್ವತಿ ಕಲ್ಯಾಣದ ಒಂದು ಸಂದರ್ಭವನ್ನು ಹೇಳಿ ನಿಲ್ಲಿಸಿದ್ವು, ಮುಂದಕ್ಕೆ ಹೋಗೋಣ ಸರ್.
ಪಾರ್ವತಿ ಕಲ್ಯಾಣ ಆದಾಗ ಒಂದು ಮಹತ್ವದ ಒಂದು ಡೆವಲಪ್ಮೆಂಟ್ ಆಗುತ್ತೆ ಮುತ್ತುರಾಜು ಅವ್ರ ಲೈಫಲ್ಲಿ.
ಹ್ಞೂ
ಅವರು ಚಾಮರಾಜನಗರದಿಂದ ಗಾಜನೂರಿಗೆ ಹೋಗೋ ಟೈಮಲ್ಲಿ, ಅಂದರೆ he was just walking, ಆವಾಗ ಇವರ ಹಳೆಯ ಬಂಧುಗಳಾದ, ಅಂದರೆ ಮಿತ್ರರಾದ, ಅವ್ರ ತಂದೆಯವ್ರದ್ದು ಮಿತ್ರರಾದ ಎಚ್ ಎಲ್ ಎನ್ ಸಿಂಹ ಅವರು ಮುತ್ತುರಾಜು ಅವ್ರು ನೋಡ್ತಾರೆ. ಸುಮಾರು ವರ್ಷಗಳಾದಮೇಲೆ ನೋಡಿರ್ತಾರೆ ಮುತ್ತುರಾಜ್ ಅವ್ರಿಗೆ. ಮುತ್ತುರಾಜು ಇಪ್ಪತ್ನಾಲ್ಕರದ್ದು ಒಳ್ಳೆ ಸದೃಢ ದೇಹ, ಒಳ್ಳೆ ಕೂದಲು, ಸ್ಮಾರ್ಟು, ಒಳ್ಳೆ ಬಿಲ್ಡು, ಚೆನ್ನಾಗಾಗ್ಬಿಟ್ಟಿರ್ತಾರೆ. ಸೊ ಅವ್ರಿಗೆ ಮಾತಾಡ್ತಾರೆ, ಏನಪ್ಪ ಹಿಂಗಿದೆ ಹಿಂಗಿದೆ ಎಲ್ಲ ಜೀವನ ಹೆಂಗಿದೆ, ನಿಮ್ಮ ತಂದೆ ಹೋಗ್ಬಿಟ್ಟು ಅಂತ ಕೇಳ್ಪಟ್ಟೆ, ಈ ಥರ ನನ್ನ ವಿಷಾದ ಅಂತೆಲ್ಲ ಅವರು ಸಾಂತ್ವನ ಹೇಳ್ತಾರೆ. ಏನೋ ಸ್ವಾಮಿ ನಡೀತಾ ಇದೆ ಅಂತ ಮುತ್ತುರಾಜ್ ಅವರು ಅವ್ರದ್ದೇ ಒಂದು ಸ್ಟೈಲಲ್ಲಿ ಹೇಳಿಬಿಟ್ಟಿರ್ತಾರೆ. ಆವಾಗ ಏನು ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ, ಈ ಥರ ಕಂಪ್ನಿ ನಾಟಕಗಳು ಮಾಡ್ತಾಯಿದ್ದೀನಿ, ನಮ್ಮ ಅನ್ನದಾತರು ಇದ್ದಾರಲ್ಲ, ಗುಬ್ಬಿ ವೀರಣ್ಣ ಇದ್ದಾರೆ, ಸುಬ್ಬಯ್ಯ ನಾಡುಗಳು ಕಂಪ್ನಿಗಳಿದೆ, ಹಾಗಾಗಿ ಅದೇ ನಾನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ ಅಂತ ಹೇಳ್ತಾರೆ.
ಸುಬ್ಬಯ್ಯನಾಯ್ಡುಗಳಿದ್ದಾರೆ.
ಆವಾಗ ಆಯಿತು, ನಾನು ಬೇಡರ ಕಣ್ಣಪ್ಪ ಪಿಕ್ಚರ್ ಒಂದು ಪ್ಲಾನ್ ಮಾಡ್ತಾಯಿದ್ದಾರೆ ಎ ವಿ ಮೇಯಪ್ಪನವರು, ಚೆಟ್ಟಿಯಾರ್ ಮದ್ರಾಸ್ ಅವರು, ನೋಡೋಣ ಆ ಟೈಮಲ್ಲಿ ಅಕಸ್ಮಾತ್ ನಿನ್ನ ಹೆಸರು ನಾನು ಸಜೆಸ್ಟ್ ಮಾಡ್ತೀನಿ, ಅವರು ಒಪ್ಕೊಂಡ್ರೆ ನೋಡೋಣ ಅಂತ ಒಂದು ಸುಮ್ಮನೆ ಒಂದು ಒಂದು ಆಶ್ವಾಸನೆ ಕೊಟ್ಟು ಹೋಗಿರ್ತಾರೆ. ಅದೇ ಥರ ಇವರೆಲ್ಲ ಕುಂತಾಗ, ಅಂದರೆ ಈ ಥಿಂಕ್ ಟ್ಯಾಂಕ್, ಯಾಕಂದರೆ Gubbi Veeranna also was a part of it, ಆ ಪ್ರಾಜೆಕ್ಟ್ದು ಥಿಂಕ್ ಟ್ಯಾಂಕಿಗೆ ಒಂದು ಸಜೆಸ್ಟ್ ಮಾಡಿದಾಗ ಅಂಥದ್ದೇನು ಒಲವು ಸಿಗೋದಿಲ್ಲ ಅವ್ರಿಗೆ first.
ಹೌದು,
But H L N Simha ಅವರು ಹೇಳ್ತಾರೆ, ಇಲ್ಲ ಇವನು ಕರೆಕ್ಟಾಗಿ ಸೆಟ್ ಆಗ್ತಾನೆ, ನಾವು ಮುತ್ತುರಾಜುಗೆ ಒಂದು ಕಾಸ್ಟ್ ಮಾಡ್ಬೋದು ನೋಡಿ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ, ಆಯಿತು ಒಂದು ಕೆಲಸ ಮಾಡಿ ಅವ್ರಿಗೆ ಕರೀರಿ ಸ್ಕ್ರೀನ್ ಟೆಸ್ಟ್ಗೆ ಅಂತ ಆ ಥಿಂಕ್ ಟ್ಯಾಂಕ್ ಹೇಳುತ್ತೆ. ಸರಿ, ಇವ್ರಿಗೆ ಒಂದು ಸಂದೇಶ ಕಳಿಸ್ತಾರೆ, ಈ ಥರ ನೀನು ಸ್ಕ್ರೀನ್ ಟೆಸ್ಟ್ ಬರಬೇಕು ಅಂತ ಸಂದೇಶ ಕಳಿಸ್ತಾರೆ.
ಕಾರ್ಡು, ಪೋಸ್ಟ್ ಕಾರ್ಡು.
ಕಾರ್ಡ್, ಆ Post card. ಇದು ಸೀನ್ ಭಾಳ ಚೆನ್ನಾಗಿದೆ, ಅಮ್ಮ ನಂಗೆ ನರೇಟ್ ಮಾಡಿದ್ದು.
ಹ್ಞೂ
ಆ ಸಂದೇಶ ಬಂದಾಗ ಇವ್ರಿಗೆ ಒಂಥರ ಖುಷಿ, ಓ ಪರಲ್ಲಪ್ಪ, ಇವ್ರಿಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಆ್ಯಕ್ಟ್ರ್ ಆಗುವಂಥ ಒಂದು ಯೋಗಕ್ಕೆ ಒಂದು ಕಾರ್ಡ್ ಬಂದಿದೆ, ನೋಡೋಣ ಚೆನ್ನಾಗಿರ್ಬೋದು ಅಂದ್ಬಿಟ್ಟು ಎಲ್ಲ ಪ್ರಾರ್ಥನೆ ಗೀರ್ತನೆ ಮಾಡಿಕೊಂಡು ಇವ್ರಿಗೆ ಸ್ವಲ್ಪ ಒಳ್ಳೆ ಬಟ್ಟೆ, ಒಳ್ಳೆ ಬಟ್ಟೆಗಿಂತ ಒಂದು ಏನೇನು ಇತ್ತು ಅದು ಸರಕು ಸಾಮಾನುಗಳು ಹಾಕಿ ಮದ್ರಾಸ್ಗೆ ಬಿಡೋಕ್ಕೆ ತಯಾರಿ ಮಾಡ್ತಾರೆ. ಅಮ್ಮಂಗೆ ಅವಾಗ ಅನಿಸುತ್ತಂತೆ, ಪಾರ್ವತಮ್ಮ Rajkumar ಅನಿಸುತ್ತೆ, ಇದು ಕ್ಲಿಕ್ ಆಗಬಹುದು ಅಂತ ಅವ್ರದ್ದು intuition, something inside was saying ಇದು ಕ್ಲಿಕ್ ಆಗ್ಬೋದು ಅಂತ.
ಹ್ಞೂ ಹ್ಞೂ
ಸರಿ, ರಾಜ್ ಮುತ್ತುರಾಜ್ ಅವ್ರು ಹೋಗ್ತಾರೆ, ಸ್ಕ್ರೀನ್ ಟೆಸ್ಟ್ ಮಾಡ್ತಾರೆ. ಮುತ್ತುರಾಜ್ ಅವ್ರ ಬಾಯಲ್ಲಿ ಬಂದಿದ್ದ ಮಾತುಗಳಿದು. ಸ್ಕ್ರೀನ್ ಟೆಸ್ಟ್ಗೆ ಎ ವಿ ಎಮ್ ಸ್ಟುಡಿಯೋಸ್ ಹೋದಾಗ, ಅದು ಒಳಗಡೆ ಹೋದಾಗ ಏರ್ ಕಂಡೀಷನ್ ಚೇಂಬರ್ಸು, ಮುತ್ತುರಾಜ್ ಅವ್ರಿಗೆ ಚಳಿ ಆಗ್ತಾಯಿದೆ.
ಹ್ಞೂ
ಚಳಿ ಏನಿದು ಚಳಿ ಇದು, ಆಚೆ ಇಷ್ಟು ಸೆಕೆ ಇದೆ, ಬಿಸಿಲಿದೆ, ಇಷ್ಟು ತೀಕ್ಷ್ಣವಾಗಿದೆ ಮದ್ರಾಸ್ದು ಬಿಸಿಲು, ಇಲ್ಲೇ ಇಷ್ಟು ಚಳಿ ಇದೆ ಅಂತ ಅವರು ಕೇಳ್ತಾರೆ.
ಹಾಂ
ಇದು ಏನಿದು ಅಂತ. ಅಯ್ಯೋ ನಿಂಗೇನೋ ಗೊತ್ತಿಲ್ಲ, ಇಂಥ ಊರುಗಳಲ್ಲಿ ಸ್ಟುಡಿಯೋಸಲ್ಲಿ ಒಂದು ಹವಾನಿಯಂತ್ರಿತವಾದ ಒಂದು ಉಪಕರಣ ಇರುತ್ತೆ, ಅದಕ್ಕೆ ಏರ್ ಕಂಡೀಷ್ನರ್ ಅಂತಾರಂತೆ. ಏನೇನಿದೆಯೋ ಇನ್ನೂ ಏನೇನಿದೆಯೋ ಅಂತ ಎದುರ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹಾಂ
ಸರಿ, ಅವರು ಎಲ್ಲ ಕೇಳಿದ್ರು, ಎಚ್ ಎಲ್ ಎನ್ ಸಿಂಹ, ಗುಬ್ಬಿ ವೀರಣ್ಣ, ಮೇಯಪ್ಪನೆಲ್ಲ ಕೇಳಿದ್ದಾರೆ, ನವರಸಗಳು ಮಾಡಿ ತೋರಿಸಪ್ಪ ಅಂತ.
ಮೇಯಪ್ಪನ್
ಸರಿ, ಅವ್ರಿಗೆ ಯಾವ ಥರ ಗೊತ್ತಿತ್ತು, ಅವರಪ್ಪ ಆಮೇಲೆ ಅವ್ರದ್ದು ಗುರುಗಳು ಏನೇನು ಕಲಿಸ್ಕೊಡಿದ್ರು ಅದನ್ನೆಲ್ಲ ಮಾಡಿಸಿ ಮಾಡಿ ಕಳಿಸ್ತಾರೆ. ಸರಿ ಆಯಿತು, ನಿಮ್ಮದು ಸ್ಕ್ರೀನ್ ಟೆಸ್ಟ್ ಆಯಿತು, ನಿಮಗೆ ಒಂದು ಅತಿ ಶೀಘ್ರದಲ್ಲಿ ನಿಮಗೆ ನಾವು ಸಂದೇಶ ಕಳಿಸ್ತೀವಿ ಅಂತ ಹೇಳ್ತಾರೆ. ಇವರು ಸ್ಟುಡಿಯೋದ ಆಚೆ ಕಡೆ ಬರ್ಬೇಕಾದ್ರೆ ಏನಪ್ಪ ಮತ್ತೆ ದೂಡ, ಮತ್ತೆ ಇನ್ಸೆಕ್ಯೂರಿಟಿ, ಮತ್ತೆ ಏನಾಗುತ್ತೆ ಗೊತ್ತಿಲ್ಲ.
ಹ್ಞೂ
ಸರಿ, ಹಂಗೆ ಅಂದ್ಕೊಂಡು ದ ಅವರು ವಾಪಸ್ ಬರ್ತಾರೆ. ವಾಪಸ್ ಮುಗಿಸ್ಕೊಂಡು ಕ್ಯಾಂಪ್ಗೆ ಹೋಗ್ತಾರೆ, ಆ್ಯಸ್ ಯೂಶ್ವಲ್ ಅವ್ರದ್ದು ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಲೆಟ್ರು ಬರುತ್ತೆ, ಇಂಗ್ಲೆಂಡ್ ಲೆಟ್ರು, ಅಮ್ಮ ಹೇಳಿದ್ದು ನನಗೆ. ಪಾರ ಪಾರ್ವತಮ್ಮ ಅವರು ಮುತ್ತುರಾಜ ತೋರಿಸ್ತಾರೆ, ಈ ಥರ ಒಂದು ಇಂಗ್ಲೆಂಡ್ ಲೆಟ್ರ್ ಬಂದಿದೆ ಅಂತ. ಇದು ಪಾರ್ ವಜ್ರೇಶ್ವರಿ ಕಂಬೈನ್ಸಲ್ಲಿ ಅಮ್ಮ ನನಗೆ ಹೇಳಿದ ಮಾತು.
ಹ್ಞೂ
ನೋಡು ಪಾರ್ವತಿ, ಯಾವುದೋ ಸಾಲದ್ದು ವಸೂಲಿಗೆ ಲೆಟ್ರ್ ಇರಬೇಕು, ತೆಗೆದು ಓದು, ನನಗೇನು ಓದೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ.
ಮದುವೆಗೆ ಸಾಲ ಮಾಡಿದ್ರಲ್ಲ.
ಮದುವೆ ಸಾಲ ಮಾಡಿದ್ದಲ್ಲ, ಅದು ವಸೂಲಾತಿ ಲೆಟ್ರ್ ಇರಬೇಕು, ಪತ್ರ ಇರಬೇಕು, ನೀನೇ ಓದು ಅಂತ ಹೇಳಿದ್ರು. ಅಮ್ಮ ಓದಿದಾಗ, ಇಲ್ಲ ರೀ, ಇದು ನಿಮ್ಮ ಸ್ಕ್ರೀನ್ ಟೆಸ್ಟಲ್ಲಿ ಪಾಸ್ ಆಗಿರೋ ಸುದ್ದಿ ಅಂತ ಹೇಳಿದ್ರು.
ಹೋ
ಓ ಪಾ ದೇವರೇ ಅಂದ್ಬಿಟ್ಟು ಫಸ್ಟು ಅವ್ರು ನೆನೆಸ್ಕೊಂಡಿದ್ದು ಅವ್ರ ತಂದೆನ, ಅವ್ರ ತಂದೆ ಮಾತನ್ನ. ಫಸ್ಟು ಸುದ್ದಿ ಕೊಡೋದವರು ಅವ್ರ ತಾಯಿಯಾದ ಲಕ್ಷ್ಮಮ್ಮಂಗೆ. ಆಯಿತು ಕಂದ, ಏನೋ ಇದು ನಮ್ಮದು ಮುಂದಿನ ದಾ ಬೆಳವಣಿಗೆಗೆ ಇದು ಒಂದು ದಾರಿದೀಪ ಆಗಿರ್ಬೋದು, ನೀನು ಹೊರಡಕ್ಕೆ ತಯಾರಿ ಮಾಡು ಅಂತ ಹೇಳ್ತಾರೆ. ಅಷ್ಟರೊಳಗೆ ಸೀನ್ ಕಟ್ ಮಾಡಿದ್ರೆ ಸಾಲಿಗ್ರಾಮದಲ್ಲಿ ಖುಷಿ, ಓ ನಮ್ಮ ಭಾವ, ನಮ್ಮ ಅಳಿಯಂಗೆ, ನಮ್ಮೂರಿನ ನಮ್ಮೂರಿನ ಅಳಿಯ, ನಮ್ಮ ಭಾವಂಗೆ ಸ್ಕ್ರೀನ್ ಟೆಸ್ಟ್ಗೆ
ಹ್ಞೂ ನಮ್ಮೂರಿನ ಅಳಿಯ. ಓಕೆ ಆಗಿದೆ,
ಓಕೆ ಆಗಿದೆ, ಸ್ಕ್ರೀನ್ ಟೆಸ್ಟು ಆಗಿದೆ, ಫಿಲ್ಮು ಆ್ಯಕ್ಟಿಂಗ್ ರೋಲ್ಗೂ ರೆಡಿ ಆಗಿಬಿಡಿದೆ ಅಂತ ಖುಷಿ. ಎಲ್ಲ ಒಂಥರ ಭವ್ಯವಾಗಿ ಅವ್ರವ್ರದ್ದು ಇದರಲ್ಲಿ ಲಿಮಿಟೇಷನ್ಸಲ್ಲಿ ಅವ್ರಿಗೆ ಒಂದು ಒಳ್ಳೆ ಸೆಂಡ್ ಆಫ್ ಮಾಡಿ ಕಳಿಸ್ತಾರೆ ಬೆಂಗಳೂರಿಂದ. ಬೆಂಗಳೂರಿಂದ A V M studio manager ಅವರು ಅವ್ರಿಗೆ ಕರ್ಕೊಂಡೋಗಿ ಅಲ್ಲಿಗೆ ಬಿಡ್ತಾರೆ. ರಾಜ್ ಮುತ್ತುರಾಜ್ ಅವ್ರಿಗೆ ಈ ನಟನೆಗಳಲ್ಲಿ, ಸಿನಿಮಾದಲ್ಲಿ ಕ್ಯಾಮ್ರಾ ಫೇಸ್ ಮಾಡಿ ಅಭ್ಯಾಸ ಇರೋದಿಲ್ಲ, ಅವ್ರಿಗೇನು ಗೊತ್ತಿಲ್ಲ.
ಹ್ಞೂ ಏನೋ ಗೊತ್ತಿಲ್ಲ.
First day first shot Pandaribai ಜೊತೆಗೆ ನಿಂತ್ಕೊಂಡಿರ್ತಾರೆ. ಎಚ್ ಎಲ್ ಎನ್ ಸಿಂಹ ಅಂತಾರೆ, ಪ್ಯಾನ್ ಲೆಫ್ಟ್ ಪ್ಯಾನ್ ರೈಟ್, ಇವಾಗೇನು ಗೊತ್ತಾಗೋದಿಲ್ಲ.
ಹಿಂಗೆ ಏನು ಗೊತ್ತಾಗ್ತಿಲ್ಲ, ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಅವ್ರಿಗೆ. ಆಮೇಲೆ ಪಂಡರಿಬಾಯಿ ಹೇಳಿದಂತೆ, ಮುತ್ತುರಾಜ್ ಅವರೇ ಪ್ಯಾನ್ ಲೆಫ್ಟ್ ಅಂದರೆ ಎಡಕ್ಕೆ ನೋಡಿ, ಪ್ಯಾನ್ ರೈಟ್ ಅಂದರೆ ರೈಟ್ ನೋಡಿ, ಅಂದರೆ ಬಲಕ್ಕೆ ನೋಡಿ ಅಂತ ಅಷ್ಟು ರುಡಿಮೆಂಟ್ರಿ ಕಮಾಂಡ್ಸ್ ಶೂಟಿಂಗಲ್ಲಿ ಇವರು ಹೇಳ್ಕೊಡ್ತಾರೆ ಪಂಡರಿಬಾಯಿ ಅವರು.
ಹ್ಞೂ
ಆಮೇಲೆ ರಶಸ್ ನೋಡ್ತಾರೆ, ಅದರಲ್ಲಿ ಮುತ್ತುರಾಜು ನೋಡ್ತಾರೆ ರಶಸ್. ಅವ್ರಿಗೆ ಭಯ ಆಗ್ಬಿಡುತ್ತೆ, ಇದೇನಿದು ನಾನು ಇಷ್ಟು ಒಂಥರ ವಿಚಿತ್ರವಾಗಿದ್ದೀನಿ, ಈ ಸ್ಟೈಲು, ಈ ಆರ್ಭಟ ಅದೆಲ್ಲ ಆದಮೇಲೆ ಆಚೆ ಬರ್ತಾರೆ.
<laughs> ವಿಚಿತ್ರವಾಗಿದೆ,
ಆಚೆ ಬಂದು ನನಗೇನೋ ಇದು ದಿಗ್ಲು ಅಂತಾರೆ, ಅವಾಗ ಎಚ್ ಎಲ್ ಎನ್ ಸಿಂಹ ಅಂತಾರೆ, ಇಲ್ಲಪ್ಪ ಮುತ್ತುರಾಜು ಇದು ರಶಸ್ ಅಂತಾರೆ, ಅಂದರೆ ಸುಮ್ಮನೆ ಒಂದು ಟೆಸ್ಟ್ ಮಾಡ್ತೀವಿ, ಭಾಳ ಚೆನ್ನಾಗಿದೆ, ಏನು ವರಿ ಮಾಡಬೇಡ, ನೀನಷ್ಟು ನೀನು ಮಾಡ್ಕೊಂಡು ಹೋಗು ಆ್ಯಕ್ಟಿಂಗು ಅಂತ ಹೇಳ್ತಾರೆ. ಅದಾದಮೇಲೆ ಪಿಕ್ಚರು ಗೆ ಸಾವಿರದ ಎಂಟುನೂರು ರೂಪಾಯಿ ಚೆಕ್ ಕಳಿಸಿರ್ತಾರೆ ಅವರು.
ಹ್ಞೂ
ಸಾವಿರದ ಎಂಟುನೂರು ರೂಪಾಯಿ ಚೆಕ್ಕು ಅವರು ಲೈಫ್ ಟೈಮಲ್ಲಿ ದೊಡ್ಡ ಅಮೌಂಟ್ ಚೆಕ್ ಅವ್ರು ನೋಡಿರೋದಿಲ್ಲ. ಸಾವಿರದ ಎಂಟುನೂರು ರೂಪಾಯಲ್ಲಿ ಒಂಬೈನೂರು ರೂಪಾಯಿ ಕಳೆದ್ಬಿಟ್ರು, ಸಾಲದ್ದು ಮದುವೆ ಸಾಲದ್ದು ಒಂಬೈನೂರು ರೂಪಾಯಿ ಮಿಕ್ಕಂಟು. ಸರಿ, ಆ ಪಿಕ್ಚರು ಒಂದು ಐದು ತಿಂಗಳು ಶೂಟಿಂಗ್ ಆಗುತ್ತೆ. ಶೂಟಿಂಗ್ ಆಗಿ ಪಿಕ್ಚರು ರಿಲೀಸ್ ಆಗುತ್ತೆ ಏಳನೇ ತಾರೀಕು May nineteen fifty four. I repeat, ಏಳನೇ ತಾರೀಕು ಮೇ ಸಾವಿರದ ಒಂಬೈನೂರ ಐವತ್ತ ನಾಲ್ಕು ಬೆಂಗಳೂರಲ್ಲಿ, Karnataka ದ ಎಲ್ಲ ಕಡೆ ರಿಲೀಸ್ ಆಗುತ್ತೆ.
ನಾಲ್ಕು.
ಇವಾಗ ಏನಿದೆ, ಶಿವಾಜಿ ಥಿಯೇಟ್ರಲ್ಲೂ ಪಿಕ್ಚರ್ ರಿಲೀಸ್ ಆಗುತ್ತೆ.
ಹೌದು.
ಅದಾಗಿದ ಮೇಲೆ ಎಲ್ಲ ಎಲ್ಲರಿಗೂ ಗೊತ್ತು, ಅದು ಇತಿಹಾಸ. ಫ್ಯಾಮಿಲಿ ಫುಲ್ ಪಿಕ್ಚರ್ ನೋಡುತ್ತೆ, ಫ್ಯಾಮಿಲಿ ಎಲ್ಲರೂ ಅಪ್ಸೆಟ್ ಆಗ್ತಾರೆ, ಇನ್ಕ್ಲೂಡಿಂಗ್ Rajkumar.
ಹ್ಞೂ
ಯಾಕೆ ಅಂದರೆ ಅಣ್ಣನ ಹೆಸರೇ ಇಲ್ಲ ಅಂತ.
ಹ್ಞೂ
ಮುತ್ತುರಾಜುನು ಅಷ್ಟೇ, ಪಿಕ್ಚರ್ ನೋಡಿದ್ಮೇಲೆ ಏನಪ್ಪ ನನ್ನ ಹೆಸರೇ ಇಲ್ಲ ಅಂತ ಕೇಳ್ತಾರೆ ಅವರು ಚನ್ನಸಿಂಹಗೆ, ಯಜಮಾನ್ರೆ ಏನಿದು, ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ, ನನ್ನ ಹೆಸರೇ ಇಲ್ವಲ್ಲ ಅಂತ. ಆವಾಗ ಹೇಳ್ತಾರೆ, ಇಲ್ಲ ನಿಮ್ಮ ತಂದೆ ಸಿಂಗನಲ್ಲೂರು ಪುಟ್ಟಸ್ವಾಮಿ ಅವರು ಯಾವಾಗಲೂ ಹೇಳ್ತಾಯಿದ್ರು, ನಮ್ಮ ಮುತ್ತುರಾಜು ನೋಡಿ ಸ್ವಾಮಿ ಹೆಂಗಿದ್ದಾನೆ, Rajkumar ಅಂತಾರೆ ಇದ್ದಾನೆ, Rajkumar ಅಂತಾರೆ ಇದ್ದಾನೆ ಅಂತ ಹೇಳಿದ್ದಕ್ಕೆ ನಿನಗೆ ನಾವು ಸ್ಕ್ರೀನ್ಗೆ ಹೊಸ ನೇಮ್ ಕೊಟ್ಟಿದ್ದೀವಿ, ನೀನು ಮುತ್ತುರಾಜು ಅಲ್ಲ Rajkumar ಅಂತ. ಅದಾದಮೇಲಿಂದ ನಡೆದಿದ್ದೆಲ್ಲ ಇತಿಹಾಸ, ಅದೆಲ್ಲ red letter day, not only in Kannada film industry but the entire Indian film industry. Parvathamma Rajkumar ಅವರು, Rajkumar ಅವರು, ಇವಾಗ ನಾನು ಪಾರ್ವತಮ್ಮ Rajkumar ಅಂತೀನಿ, ಯಾಕಂದರೆ ಅವ್ರು Rajkumar ಆಗ್ಬಿಟ್ರು ಮದುವೆ ಆದಮೇಲೆ.
ಹೌದು
ಮುತ್ತುರಾಜು Rajkumar ಆದರು.
ಹೌದು.
ಇವರಿಬ್ಬರು ಮೈಸೂರಲ್ಲಿ ಪಿಕ್ಚರ್ ನೋಡ್ತಾರೆ.
ಹ್ಞೂ
ಗಂಡ ಹೆಂಡತಿ ನವ ವಿವಾಹಿತರು, ಗಂಡ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡು ನೋಡ್ತಾರೆ. ಪಾರ್ವತಮ್ಮ ಅವ್ರಿಗೆ ಇದು ನನ್ನ ಗಂಡನ ಅನಿಸ್ತದೆ, ಇಷ್ಟು ಚೆನ್ನಾಗಿದ್ದಾರೆ, ಇಷ್ಟು ಖುಷಿಯಾಗಿದ್ದಾರೆ, ಇಷ್ಟು ಎನರ್ಜೆಟಿಕ್ ಆಗಿದ್ದಾರೆ, ಇಷ್ಟು ಪವರ್ಫುಲ್ ಆಗಿದ್ದಾರೆ, is ಈ my husband ಅಂದ್ಬಿಟ್ಟು ಎರಡು ಮೂರು ಸತಿ ಪಿಂಚ್ ಮಾಡ್ಕೊಡ್ತಾರೆ.
ಹಾಂ ಹಾಂ
ನಾನು ಇಂಟರ್ವ್ಯೂ ಮಾಡಿದಲ್ಲ, ಅಮ್ಮ ಪಿಂಚ್ ಮಾಡಿಕೊಟ್ರು, she was pinching herself.
ಹಾಂ
ಈ ಥರಪ್ಪ ಅದು ಅದು ಭವ್ಯ ಕಥೆ ಅದು. ಅಂದರೆ ನನಗೆ ಆ ಟೈಮಲ್ಲಿ ಒಂದು ಅನಿಸಿದ್ದು, ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಅವ್ರು ಹೇಳಿದ ಮಾತು ನಿಜ. ಯಾಕಂದರೆ ಮದುವೆ ಆಗೋಕ್ಕಿಂತ ಮುಂಚೆನೇ ಬಹಳಷ್ಟು ಸತಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಅವರು ಮುತ್ತುರಾಜುಗೆ ಹೇಳಿರ್ತಾರೆ, ನಿಂದು ಲೈಫ್ಗೆ, ನಿಂದ ಬಾಳು ಬದುಕಿಗೆ ಹೊಸ ಮಜಲು ಸಿಗೋದು ನೀನು ಇವಳು ಮದುವೆ ಆದಮೇಲೆ ಅಂತ. ಸೊ ಅದು ನಿಜ ಆಗುತ್ತೆ. ಅಂದರೆ ಒಂದು ವರ್ಷದಲ್ಲಿ nineteen fifty three June twenty fifth ಮದುವೆ, ಐದನೇ ತಾರೀಕು ಏಳನೇ ತಾರೀಕು ಮೇ ನೈನ್ಟೀನ್ ಫಿಫ್ಟಿ ಫೋರ್ ಮದುವೆ, ಪಿಕ್ಚರ್ ರಿಲೀಸ್. ಅಂದರೆ within one year there were two major developments of Rajkumar. ಅದೇ ಪಾರ್ವತಿ ಕಲ್ಯಾಣದಿಂದ ಬೇಡ ಕಣ್ಣಪ್ಪ, it is a matter of eleven or maximum twelve months. So ನಾವು ಹಿಂದ್ಗಡೆ ತಿರುಗಿ ನೋಡಿದ್ರೆ, if you turn back and see, flip the pages of history of Indian cinema, this stands out as one of the best moments of Kannada film industry.
Manjunath ಅವರೇ, ಈಗ ನೀವು ಈ ಬೇಡರ ಕಣ್ಣಪ್ಪ ಬಗ್ಗೆ ಅವರು ಆಯ್ಕೆಯಾಗಿದ್ದು, ಅದು ಪತ್ರ ಬಂದಿದ್ದು, ಇದನ್ನೆಲ್ಲ ಹೇಳಿದ್ರಿ.
Sir,
ಈ ವಿಚಾರಗಳ ಬಗ್ಗೆ ಸ್ವಲ್ಪ ಬೇರೆ ಬೇರೆ ರೀತಿಯಾದ ಅಭಿಪ್ರಾಯಗಳು, ದಾಖಲೆಗಳು ಅಲ್ಲಲ್ಲಿದೆ.
okay okay
ನಮ್ಮ ವೀಕ್ಷಕರಿಗೆ ಗೊಂದಲ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಅದನ್ನ ಹೇಳ್ತಾ ಇದ್ದೀನಿ.
sir,
ಒಂದು, ಆ ಚಿತ್ರದ ಅನೌನ್ಸ್ಮೆಂಟ್ ಬಂದಾಗ Rajkumar ಅಂತ ಹೆಸರಿದ್ದಿದ್ದನ್ನು ನೋಡಿ Rajkumar ಅವರು ಹೋಗಿ ಕೇಳಿದ್ರಂತೆ ಎಚ್ ಎಲ್ ಎನ್ ಸಿಂಹ ಅವರನ್ನು.
ಹಾಂ, ಓಕೆ ಓಕೆ
ತಾವು ಸಿನಿಮಾ ನೋಡಿದಾಗ ಅಂತ ಹೇಳಿದ್ರೆ ಬಹುಶಃ ಅದು ಅಲ್ಲ ಅನಿಸುತ್ತೆ.
ಓಕೆ,
ಯಾಕೆಂದರೆ ಆ ಚಿತ್ರದ ಅನೌನ್ಸ್ಮೆಂಟ್ ಆದಾಗ ನನ್ನ ಹೆಸರೇ ಇಲ್ವಲ್ಲ ಸ್ವಾಮಿ, ಇದು ಯಾರೋ Rajkumar ಅಂತ ಹಾಕಿದ್ದೀರಿ ಅಂದಾಗ, ನಿಮ್ಮ ಹೆಸರೇನಪ್ಪ ಇದು, ನಿನ್ನನ್ನೇ ನಾವು Rajkumar ಅಂತ ಕರೆದಿರೋದು, ನಿಮ್ಮ ತಂದೆಯವರಿಗೆ ಇಷ್ಟ ಇತ್ತು ಅಂತ ಹೇಳಿದ್ರಂತೆ.
ಹಾಂ ಹಾಂ,
ಆಗ Rajkumar ಅವರು ಒಂದು ಮಾತು ಹೇಳ್ತಾರೆ, ಸ್ವಾಮಿ ನೀವೇನೋ ದೊಡ್ಡದಾಗಿ Rajkumar ಅಂತ ಹೆಸರು ಹಾಕ್ಬಿಡ್ತೀರಿ, ಪಿಕ್ಚರ್ ಏನಾದರೂ ಚೆನ್ನಾಗಿ ಹೋದರೆ ಪರವಾಗಿಲ್ಲ, ಇದೇನಾದರೂ ಹೋಗಲಿಲ್ಲ ಅಂದರೆ ಈ ಸೌಭಾಗ್ಯಕ್ಕೆ ಇಂಥ ಹೆಸರು ಬೇರೆ ಇಟ್ಕೋಬೇಕಾಗಿತ್ತ ಅವ್ರ ಶೈಲಿಲೇ ಹೇಳಿದ್ರಂತೆ.
ಓಕೆ, ಓ,
ಅಂದರೆ ಅವತ್ತಿಂದಲೂ ಅವರಿಗೆ ಒಂದು ಈ ಸೆನ್ಸ್ ಆಫ್ ಹ್ಯೂಮರ್ ಅನ್ನೋದು ಹೇಗಿತ್ತು, ಆಮೇಲೆ ವಾಸ್ತವಿಕತೆನ ಅರ್ಥ ಮಾಡ್ಕೊಳ್ಳೋದು ಯಾವ ರೀತಿ ಇತ್ತು ಅಂತ. ಆಮೇಲೆ ಲಂಡನ್ನಲ್ಲಿ ಈ ನಾಂದಿ ಚಿತ್ರ ಬಿಡುಗಡೆ ಆದಾಗ ಅದು ಪಾಲ್ ನ್ಯೂಮನ್ ಅಲ್ಲ, ಪಾಲ್ ಮೌನಿ ಅಂತ, Paul Muni ಅಂತ.
Paul Newman, Paul Muni, okay,
ಅದು ಅಷ್ಟೇ. ನಾವು ಹಿಂದೆ ಒಂದು ನಾಂದಿ ಬಗ್ಗೆ ಪಾಲ್ ಮೌನಿ ಅಂತ ಒಬ್ಬರು ಆರ್ಟಿಸ್ಟ್ ಇದ್ದರು, ಅವರ ಅಭಿನಯಕ್ಕೆ ಸಮನಾದಂಥ ಅಭಿನಯ Rajkumar ಅವರಿಂದ ಬಂದಿತ್ತು ಅಂತ ಅಲ್ಲಿ ವಿಮರ್ಶಕರು ಹೇಳಿದ್ದು ಅದೊಂದು.
Paul ಮೌನಿನಾ? ಓಕೆ ಓಕೆ,
ಆಮೇಲೆ Rajkumar ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ತಾವು ಹೇಳಿದ್ರಲ್ಲ ಈ ಥಿಂಕ್ ಟ್ಯಾಂಕ್ ಕೂತ್ಕೊಂಡು ಯೋಚನೆ ಮಾಡಿದ್ರು ಅಂತ, ಅದೆಲ್ಲವೂ ನಿಜ. ಆದರೆ Rajkumar ಅವರೇ ಹೇಳ್ಕೊಂಡಿರೋ ಪ್ರಕಾರ ಒಂದು ಕಡೆ ಗುಬ್ಬಿ ವೀರಣ್ಣವರು ಅಂತ ಹೇಳ್ತಾರೆ, ಇನ್ನೊಂದು ಕಡೆ ದುಮ್ಮಿ ಮುರುಗೆಪ್ಪನವರು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ನಮ್ಮ ಎಚ್ ಎಲ್ ಎನ್ ಸಿಂಹ ಅಂತ ಹೇಳ್ತಾರೆ.
ಹೌದು
ಒಟ್ಟಿನಲ್ಲಿ ಎಲ್ಲ ಮಹಾನುಭಾವರು ಸೇರಿ ನನ್ನನ್ನು ಅಲ್ಲಿಗೆ ಕರ್ಕೊಂಡೋದ್ರು ಅಂತ. ಯಾಕೆಂದರೆ ಎಚ್ ಎಲ್ ಎನ್ ಸಿಂಹ ಅವರು ಹೇಳಿದಾಗ ಗುಬ್ಬಿ ವೀರಣ್ಣನವರು ಕೇಳ್ತಾರಂತೆ, ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯನವ್ರ ಮಗನ ನಾನು ಈ ನಡುವೆ ನೋಡಿಲ್ಲ ಅವ್ರನ್ನ, ಹೇಗಿದ್ದಾನೆ ಅಂತ. ಇಲ್ಲ ತುಂಬ ಚೆನ್ನಾಗಾಗಿದ್ದಾನೆ, ನಾನು ಮೊನ್ನೆ ಮೊನ್ನೆ ನೋಡಿದೆ, ಸೂಟ್ ಆಗ್ತಾನೆ ಅಂದಾಗ ಹಾಗಾದರೆ ಕರೆಸಿ ಸ್ಕ್ರೀನ್ ಟೆಸ್ಟ್ಗೆ ಅಂತ. ಅಂದರೆ ಎ ವಿ ಮೇಯಪ್ಪ ಚೆಟ್ಟಿಯಾರು ಮುಖ್ಯ ನಿರ್ಮಾಪಕರು, ನಮ್ಮ ಗುಬ್ಬಿ Karnataka ಸಂಸ್ಥೆಯಿಂದ ಗುಬ್ಬಿ ವೀರಣ್ಣವರು ನಿರ್ಮಾಪಕರು, ಅವರಿಬ್ಬರು ಜಂಟಿ ನಿರ್ಮಾಪಕರು, ಇವರು ನಿರ್ದೇಶಕರು.
ಶೇರ್ ಹೋಲ್ಡರ್.
ಆವಾಗ ಅಲ್ಲಿ ಮೂರು ಜನರ ಡಿಸಿಷನ್ನು ಮುಖ್ಯ ಆಗುತ್ತೆ. ಇವರು ಹೇಳಿದ್ದು ಇವರು ಹೇಳಿದ್ದಕ್ಕೆ ಅವರು ಎಸ್ ಅಂತ ಹೇಳಿದ್ದು. ಅಲ್ಲಿ ಮೇಯಪ್ಪ ಚೆಟ್ಟಿಯಾರವರು ನೋಡ್ಬಿಟ್ಟು ಮೂಗು ಸ್ವಲ್ಪ ಉದ್ದ ಅಲ್ವಾ ಅಂತ ಹೇಳಿದ್ರಂತೆ. ಆ ಪಾತ್ರಕ್ಕೆ ಎಲಿವಾಳ ಸಿದ್ದಯ್ಯ ಸ್ವಾಮಿ ಅವರನ್ನು ಸಂದರ್ಶನ ಮಾಡಿರ್ತಾರೆ, ಸ್ಕ್ರೀನ್ ಟೆಸ್ಟು ಅಂತ. ಕೊನೆಗೆ ಇಲ್ಲ ಇವರೆಲ್ಲ ಕನ್ವಿನ್ಸ್ ಮಾಡಿದ್ಮೇಲೆ, ಯಾಕೆಂದರೆ ಕನ್ನಡ ರಂಗಭೂಮಿ ಬಗ್ಗೆ ಯಾವತ್ತು ಚಿತ್ರಗಳು ಬಂದಿದ್ದೆ ಬರೀ ಕನ್ನಡದಲ್ಲಿ ಇಪ್ಪತ್ತು ಚಿತ್ರ ಬಂದಿತ್ತು, ಇಪ್ಪತ್ತೊಂದು ಚಿತ್ರ ಬಂದಿತ್ತು. ಹಾಗಾಗಿ ಮೇಯಪ್ಪ ಚೆಟ್ಟಿಯಾರ್ ಅವರಿಗೆ ಇಲ್ಲಿನ ಸ್ಥಿತಿಗತಿಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ. ಇಲ್ಲಿ ರಂಗಭೂಮಿ ತುಂಬ ಸಬಲವಾಗಿದೆ, ಇವರು ಬಹಳ ಒಳ್ಳೆ ಆರ್ಟಿಸ್ಟು, ಇವ್ರನ್ನ ಹಾಕ್ಕೊಂಡ್ರೆ ಖಂಡಿತವಾಗಿಯೂ ಚಿತ್ರ ಗೆಲ್ಲುತ್ತೆ ಅಂತ ಅವ್ರು ಕನ್ವಿನ್ಸ್ ಮಾಡಿದ್ಮೇಲೆ ನೀವೆಲ್ಲ ಹೇಳಿದ್ರೆ ಓಕೆ ಅಂತ ಹೇಳಿ ಅವರು ಒಪ್ಕೊಂಡ್ರು. ಇದು ಗೊಂದಲ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ.
ನೋ ಇಶ್ಯೂಸ್. ಯಾಕಂದರೆ ಇವಾಗ thanks for the information sir. ಯಾಕಂದರೆ ನಾವು ಅಮ್ಮನ ಜೊತೆಗೆ ಕೂತ್ಕೊಂಡು ಮಾತಾಡಿದಾಗ ಇದು ಪ್ರಸ್ತಾಪ ಆಗಿತ್ತು.
ಹಾಂ, ಓಕೆ,
ಇವಾಗ ನೀವು ಹೇಳಿದ್ದು ಕರೆಕ್ಷನ್ಸು ಪಾಲ್ ನ್ಯೂಮನ್ ಬದಲು ಪಾಲ್ ಮೌನ್ ಇರಬಹುದು, ಬಟ್ I I will ಈಗಿನ ಕ್ರಾಸ್ ಚೆಕ್ it check ಮಾಡ್ಕೊತೀನಿ.
ಹೌದು ಹೌದು ಹೌದು.
ಇದಾದಮೇಲೆ ಬೇಡರ ಕಣ್ಣಪ್ಪ ಆದಮೇಲೆ ಒಂದೇನೋ ಒಂದು ಪಿಕ್ಚರ್ ಆಯ್ತಪ್ಪ ಕರೆಕ್ಟು, ಬಟ್ ಮುಂದೆ ಏನು ಮುಂದೇನು ಯಾಕಂದರೆ ಸೆಕೆಂಡ್ ವರ್ಲ್ಡ್ ವಾರ್ದು ರಬ್ ಆಫ್ ಎಫೆಕ್ಟ್ ಇತ್ತು ಅವಾಗ.
ಹ್ಞೂ ಹ್ಞೂ ಹೌದು. ಹಾಂ, ಕಚ್ಚಾ ಫಿಲ್ಮ್ ಸಿಗ್ತಾ ಇರಲಿಲ್ಲ, ತುಟ್ಟಿಯಾಗಿತ್ತು ಎಲ್ಲ ವಸ್ತುಗಳು.
ಕಚ್ಚಾ ಫಿಲ್ಮ್ ಸಿಗ್ತಾ ಇರಲಿಲ್ಲ, ದುಡ್ಡು ತುಟ್ಟಿಯಾಗಿತ್ತು. ಆಮೇಲೆ ಯಾರು ಬರ್ತಾ ಇರೋದು, ಯಾರು ಥಿಯೇಟ್ರಿಗೂ ಥಿಯೇಟ್ರಿಗೂ ಬರ್ತಾ ಇರಲಿಲ್ಲ, ಇಲ್ಲಾಂದರೆ ನಾಟಕಕ್ಕೂ ಬರ್ತಾ ಇರಲಿಲ್ಲ.
ಸಿನಿಮಾ ನೋಡೋಷ್ಟು ದುಡ್ಡು ಬೇಕಲ್ಲ.
ಹಾಗಾಗಿ ಆರ್ಥಿಕವಾಗಿ ಕಲಾವಿದರಿಗೆ ಭಾಳ ಒಂಥರ ಚಿಂತಾಜನಕನೇ ಅದು.
ಹ್ಞೂ
ಆ ಟೈಮಲ್ಲಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸ್ಟಿಲ್ ಅದೇ ರೌಂಡ್ಸ್ ಅಂದರೆ ಟೂರಿಂಗ್ ಥಿಯೇಟರ್ಸಲ್ಲಿ ಕೆಲಸ ಮಾಡ್ತಾಯಿರ್ತಾರೆ.
ಹ್ಞೂ
ಆವಾಗ ಸದ್ಯಕ್ಕೆ ಅವ್ರದ್ದು ಲಕ್ಗೆ ಸೋದರಿ ಅನ್ನೋ ಒಂದು ಪಿಕ್ಚರ್ಗೆ ಅವ್ರದ್ದು ಸೆಕೆಂಡ್ ಆಫರ್ ಬರುತ್ತೆ.
ಹ್ಞೂ
ಇದಕ್ಕೆ ಅವ್ರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಸಂಭಾವನೆ ಫಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಆಗ ಟೈಮಲ್ಲಿ ಗಂಡ ಹೆಂಡ್ತಿಗೆ ಒಂದು ಖುಷಿ ಏನಪ್ಪ ಅಂದರೆ ಕೆಲಸ ಬಂತು, ಫಸ್ಟು ಜೀವನ ನಡೆಸೋದಕ್ಕೆ ಕೆಲಸ ಬಂತು. ಯಾಕಂದರೆ ಮಡ್ರಾಸ್ಗೆ ಹೋಗ್ಬಿಟ್ಟಿದ್ರು ಮದುವೆ ಆಗಿ.
ಹ್ಞೂ ಹ್ಞೂ
ಮಡ್ರಾಸಲ್ಲಿ C I T B colony ಅಂತ ಕಾಣಿಸುತ್ತೆ, ಅಲ್ಲಿ ಭಗವಾನ್ ಹೇಳಿದ್ದು, ಮೇ ಬಿ ಅಲ್ಲಿ cross check again, C I T B colony ಒಂದು ಪುಟ್ಟ ಮನೆ ಮಾಡ್ತಾರೆ.
ಹ್ಞೂ ಹ್ಞೂ
ಪುಟ್ಟ ಮನೆ ಅಂದರೆ ಒಂದು ಬೆಡ್, ಒಂದೇ ರೂಮ್, ಅದಕ್ಕೆ ಮೂಲಭೂತ ಸೌಕರ್ಯ ಅಂತ ಅಂಥ ರೂಮ್ ಮನೆ ಮಾಡ್ಕೊತಾರೆ. ಆವಾಗ ಏನಾಗುತ್ತೆ, ಆ ಲೆಟ್ರ್ ಬಂದಾಗ, ಅಡ್ವಾನ್ಸ್ ಬಂದಾಗ, ಪರವಾಗಿಲ್ಲ ನಾವು ಏನಾರ ಒಂದು ಇಲ್ಲಿ ನೆಲೆ ಕಂಡ್ಕೋಬೋದು ಮದ್ರಾಸಲ್ಲಿ, ನಮ್ಮ ಹೊಸ ದಾಂಪತ್ಯ ಜೀವನಕ್ಕೆ ಅಟ್ಲೀಸ್ಟ್ ಒಂದು ನೆಲೆ ಸಿಗಬಹುದು ಅನ್ನೋ ಒಂದು ಧೈರ್ಯ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೋದರಿ ಪಿಕ್ಚರು ಅದು ಶೂಟಿಂಗ್ ಆಗುತ್ತೆ, ವಿಶ್ವನಾಥ್ ಶೆಟ್ಟರ್ ಮಾಡ್ತಾರೆ.
ವಿಶ್ವನಾಥ್ ಶೆಟ್ಟರು ನಿರ್ಮಾಪಕರು.
ಪಾಪ ಅವ್ರು ಪಿಕ್ಚರ್ ತೆಗಿತಾರೆ, ಅದಕ್ಕೆ ಇವ್ರಿಗೆ ಒಂದು ಸ್ವಲ್ಪ ಸಂಭಾವನೆ ಏಳ್ನೂರು ರೂಪಾಯಿ ಜಾಸ್ತಿನೇ ಸಿಗುತ್ತೆ, A V M first movie ಅಂತ.
ಹಾಂ ಹಾಂ
ಸ್ವಲ್ಪ ಸಾಲ ಕ್ಲಿಯರ್ ಮಾಡಿಕೊಂಡು ಜೀವನೋಪಾಯಕ್ಕೆ ಏನು ಬೇಕೋ ಆ ಥರ ಪ್ಲ್ಯಾನ್ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಸೋದರಿ ನಡೆದಾಗ ಅದು ಇಂಪಾರ್ಟೆಂಟ್ ಪಿಕ್ಚರ್. ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಇದು ಅಮ್ಮನ ವರ್ಡ್ಸ್ ಹೇಳ್ತಾರೆ ನಿಮಗೆ.
ಹ್ಞೂ
ಜೀವನೋಪಾಯಕ್ಕೆ ಒಂದು ಒಂದು ನೆಲೆ ಸಿಗಬಹುದು ಅನ್ನೋ ಒಂದು ನಂಬಿಕೆಗೆ ಒಂದು ಗಟ್ಟಿಯಾಗುತ್ತೆ, ನಂಬಿಕೆ ಗಟ್ಟಿಯಾಗುತ್ತೆ. ಅದ್ರ ಜೊತೆಗೆ ಶಿವಾಜಿ ಥಿಯೇಟ್ರಲ್ಲಿ Rajkumar ಅವರು ಮಫ್ಲರ್ ಹಾಕ್ಕೊಂಡು ಪಿಕ್ಚರ್ ನೋಡ್ತಾರೆ.
ಹೌದು,
ಅವ್ರಿಗೆ ಗೇಜ್ ಮಾಡಬೇಕಿತ್ತು, ಹೆಂಗಿದೆ ನಂದು ಸೆಕೆಂಡ್ ಫಿಲ್ಮ್ಗೆ ಹೆಂಗಿದೆ ರಿಯಾಕ್ಷನ್, ನೋಡೋಣ ನೋಡೋಣ ಅಂತ. ಶಿವಾಜಿ ಥಿಯೇಟ್ರಲ್ಲಿ ಪ್ರೇಕ್ಷಕರಿಗೆ ಗೊತ್ತಾಗ್ಬಿಡುತ್ತೆ ಈ ಥರ Rajkumar ಅವರು ಬಂದಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ.
ಬಂದಿದ್ದಾರೆ ಅಂತ. ಹೌದು,
ಆಗ ಗೊತ್ತಾದಾಗ ಆ್ಯಸ್ ಯೂಶ್ವಲ್ಲು ಜೈಕಾರ ಆಮೇಲೆ ಇದೆಲ್ಲ ಮೊಳಗಿದಾಗ ಅವರು ಪ್ರೇಕ್ಷಕರು ಹೇಳ್ತಾರೆ, ಕನ್ನಡ ಎಲ್ಲೂ ಇಲ್ಲ ನಮ್ಮ ಸಿನಿಮಾ ಇಂಡಸ್ಟ್ರಿ, ನೀವೇನಾರು ಕನ್ನಡಕ್ಕೆ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ನಿಂತ ಜಾಗದಲ್ಲಿ Rajkumar ಅವರು ಹೇಳ್ತಾರೆ, ಇನ್ನು ನಂದು ಫುಲ್ ಲೈಫ್ ಬರೀ ಕನ್ನಡ, ಕನ್ನಡ ಚಿತ್ರರಂಗ ಮತ್ತು ಕನ್ನಡಕ್ಕೆ ಮಾತ್ರ ಸೀಮಿತ ಮಾಡ್ತೀನಿ, ಇದು ಸತ್ಯ. ನಾನು ಇರೋ ತನಕ, ನಾನು ಕಲಾವ ಕಲಾವಿದನಾಗಿ ಇರೋ ತನಕ ನಂದು ಕಲಾ ಸೇವೆ ಕನ್ನಡಕ್ಕೆ ಮಾತ್ರ ಅಂತ ಹೇಳ್ತಾರೆ.
ಕನ್ನಡಕ್ಕೆ ಮಾತ್ರ ಅಂತ. ಯಾಕೆಂದರೆ ಅಷ್ಟೊತ್ತಿಗಾಗಲೇ ಬೇಡರ ಕಣ್ಣಪ್ಪ ತೆಲುಗು ವರ್ಷನ್ ಬಂದಿತ್ತು, ಕಾಳಹಸ್ತಿ ಮಹಾತ್ಮೆ ಬಂದಿತ್ತು.
ಅಲ್ಲಿಗೆ ಕಾಳಹಸ್ತಿ ಮಹಾತ್ಮೆ.
ಮೊದಲನೇ ಸಿನಿಮಾ ಅವ್ರದ್ದು, ಅಂದರೆ ಎರಡನೇ ಸಿನಿಮಾ, ಮೊದಲನೇ ತೆಲುಗು ಸಿನಿಮಾ, ಅನ್ಯ ಭಾಷೆಯ ಒಂದೇ ಒಂದು ಸಿನಿಮಾ, ಏಕೈಕ ಸಿನಿಮಾ. ಡಬ್ಬಿಂಗ್ ಬೇರೆಯವ್ರ ಹತ್ರ ಬೇರೆಯವ್ರ ಹತ್ರ ಮಾಡಿಸ್ತೀವಿ, ನೀನೇ ಪಾತ್ರ ಮಾಡು ಅಂತ ಹೇಳಿದಾಗ ನಾನು ಮಾಡಲ್ಲ ಅಂತ ಹೇಳ್ತಾರೆ.
ಓ
ಅವತ್ತಿಗೆ Rajkumar ಅಂದರೆ ಒಂದು ಚಿತ್ರದ ನಟ, ಅಷ್ಟಾಗಿ ಕೂಡ ಅವರಿಗೆ ತಮ್ಮ ಧ್ಯೇಯ ಕರೆಕ್ಟಾಗಿ ಒಂದು ಹೀಗೆ ನಾನು ಹೋಗಬೇಕು ಅನ್ನೋದಿತ್ತು. ನಾನು ಆ ಭಾಷೆ ಮಾತಾಡೋದಿಲ್ಲ ಅಂದರೆ ಅದು ತಪ್ಪಾಗುತ್ತೆ, ಆ ನನ್ನ ಪಾತ್ರಕ್ಕೆ ನಾನು ಅಪಚಾರ ಮಾಡಿದ ಹಾಗೆ ನಾನೇ ಅದನ್ನು ಡಬ್ಬಿಂಗ್ ಮಾಡಬೇಕು ಅಂತ ಹೇಳಿ ತೆಲುಗು ಕಲಿತು ಮಾತಾಡಿ ಡಬ್ ಮಾಡ್ತಾರೆ. ಆ್ಯಕ್ಚುಲಿ ಆ ಸಿನಿಮಾಗೆ ಎನ್ ಟಿ ರಾಮರಾವ್, ಎ ನಾಗೇಶ್ವರರಾವ್ ಅವ್ರದ್ದು ಕಾಲ್ ಶೀಟ್ ಸಿಕ್ಕಿರಲ್ಲ.
ಓ.
ಕೊನೆಗೆ ಇವರು ತಡ ಮಾಡೋದು ಬೇಡ ಅಂಥೇಳಿ ಇವನನ್ನೇ ಹಾಕ್ಕೊಂಡು ಮಾಡೋಣ ಅಂತ ಹೇಳಿ ಡಬ್ಬಿಂಗ್ ಮಾಡಿಸೋಣ ಅಂತ ತೀರ್ಮಾನ ಮಾಡಿರ್ತಾರೆ. Rajkumar ಅವರು ತಾವೇ ಡಬ್ ಮಾಡ್ತಾರೆ, ಚಿತ್ರ ಗೆಲ್ಲುತ್ತೆ, ಅದಾದ ಮೇಲೆ ಅವಕಾಶಗಳು ಬರುತ್ತೆ. ಆದರೆ ಇವರು ಶಿವಾಜಿ ಥಿಯೇಟ್ರಲ್ಲಿ ನಡೆದಂಥ ಒಂದು ಘಟನೆಯಿಂದ ನಾವು ಅನೇಕ ಕಡೆಗಳಲ್ಲಿ ಅದನ್ನ ಹೇಳಿದ್ದೀವಿ. ಇಲ್ಲ, ನಾನು ಇನ್ಮೇಲೆ ಕನ್ನಡಕ್ಕೆ ಇರ್ತೀನಿ ಅಂತ ಒಪ್ಕೋತಾರೆ, ಅದಕ್ಕೆ ಬದ್ಧರಾಗಿ ಕೊನೆವರೆಗೂ ನಡ್ಕೋತಾರೆ. ಕೂಲಿ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿ ಅಂತ ಹೇಳಿದ್ರು ನಾನು ಮಾಡಲ್ಲ ಅಂತ ಅಮಿತಾಬ್ ಬಚ್ಚನ್ ಅವರಿಗೆ ಹೇಳಿ ಕಳಿಸ್ತಾರೆ.